ಹೆಂಗಸರು ಈ ಮೂರು ಗುಟ್ಟುಗಳನ್ನ ತಮ್ಮ ಗಂಡಂದಿರಿಗೆ ಹೇಳಲೇಬಾರದು. ಸ್ನೇಹಿತರೇ, ಪತಿ ಪತ್ನಿಯರ ಸಂಬಂಧ ಕೊನೆಯವರೆಗೂ ಶಾಶ್ವತವಾಗಿ ಅನ್ಯೋನ್ಯವಾಗಿ ಇರಬೇಕು ಅಂದ್ರೆ ಅವರು ಜೀವನ ಪೂರ್ತಿ ಸಂತೋಷವಾಗಿ ಪರಸ್ಪರ ಪ್ರೀತಿ ಮಾಡುತ್ತಾ ಇರಬೇಕು ಅಂದ್ರೆ ಹೆಂಡತಿಯಾದವಳು ಗಂಡನೊಂದಿಗೆ ಈ ಮೂರು ವಿಷಯಗಳನ್ನ ಅಪ್ಪಿತಪ್ಪಿಯೂ ಹಂಚಿಕೊಳ್ಳಬಾರದು. ಹಾಗೊಂದು ವೇಳೆ ಹಂಚಿಕೊಂಡರೆ ಸಂಬಂಧದಲ್ಲಿ ಬಿರುಕು ಮೂಡುತ್ತದೆ. ಹಾಗಾದ್ರೆ ಬನ್ನಿ, ಆ ಮೂರು ಗುಟ್ಟುಗಳು ಯಾವುವು? ಆ ಮೂರು ಗುಟ್ಟುಗಳನ್ನ ಹೇಳಿದರೆ ಗಂಡಸರಿಗೆ ಸಮಸ್ಯೆ ಉಂಟಾಗುವುದಾದರೂ ಹೇಗೆ? ಗಂಡ ಹೆಂಡತಿಯ ಸಂಬಂಧ ಸಂತೋಷವಾಗಿ ಇರಬೇಕು ಅಂದ್ರೆ ಯಾವ ರೀತಿಯ ಕ್ರಮಗಳನ್ನು ಹೆಂಡತಿಯಾದವಳು ತೆಗೆದುಕೊಳ್ಳಬೇಕು? ಮನೆಯಲ್ಲಿ ಹೆಂಡತಿಯಾದವಳು ಗಂಡನೊಂದಿಗೆ ಹೇಗಿದ್ದರೆ ಚೆನ್ನ ಅನ್ನೋದನ್ನ ಈ ವಿಡಿಯೋದ ಮುಖಾಂತರ ನಾವು ತಿಳಿದುಕೊಳ್ಳೋಣ. ವಿಡಿಯೋನ ಸಂಪೂರ್ಣವಾಗಿ ತಪ್ಪದೆ ನೋಡಿ. 1. ಹೆಂಡತಿಯಾದವಳು ತನ್ನ ಗಂಡನ ಮುಂದೆ ಅಕ್ಕಪಕ್ಕದ ಹೆಂಗಸರ ವಿಷಯವನ್ನು ಯಾವತ್ತೂ ಕೂಡ ಎತ್ತಬಾರದು. ಪಕ್ಕದ ಮನೆಯವರು ಎಷ್ಟು ಸುಂದರವಾಗಿದ್ದಾಳೆ, ಅವಳ ಸೌಂದರ್ಯವನ್ನು ವರ್ಣಿಸಲು ಸಾಧ್ಯವಿಲ್ಲ ಅಂತ ಹೆಂಡತಿ ತನ್ನ ಗಂಡನ ಮುಂದೆ ಯಾವತ್ತೂ ಬೇರೆ ಹೆಂಗಸರ ಬಗ್ಗೆ ಹೊಗಳಬಾರದು. ಈ ತರಹ ಮಾಡಿದರೆ ಗಂಡಸರ ಮನಸ್ಸು ಚಂಚಲವಾಗತೊಡಗುತ್ತದೆ. ಸುಂದರವಾಗಿದ್ದ ಕುಟುಂಬದಲ್ಲಿ ಹೆಂಗಸರೇ ತಣ್ಣೀರು ಎರಚಿದಂತಾಗುತ್ತದೆ. 2. ಇನ್ನು ಹೆಂಡತಿಯಾದವಳು ತನ್ನ ಗಂಡನ ಮುಂದೆ ಪರಪುರುಷರ ಬಗ್ಗೆ ಯಾವತ್ತೂ ಮಾತನಾಡಬಾರದು. ಅವರು ಹೀಗಿದ್ದಾರೆ, ಅವರು ಅಂತಹ ದೊಡ್ಡ ಕೆಲಸದಲ್ಲಿ ತೊಡಗಿದ್ದಾರೆ, ಅವರಿಗೆ ಲಕ್ಷ ಲಕ್ಷ ಸಂಬಳ ಇದೆ, ಅವರ ಸಂಸಾರ ಎಷ್ಟು ಚೆನ್ನಾಗಿದೆ ನೋಡಿ ಅಂತ ಹೆಂಗಸರು ಪರಪುರುಷರ ಬಗ್ಗೆ ಮಾತನಾಡುತ್ತಾ ತನ್ನ ಗಂಡನಿಗೆ ಅವಮಾನ ಮಾಡಬಾರದು. ಇದರಿಂದ ತನ್ನ ಗಂಡನ ಮನಸ್ಸಿಗೆ ತುಂಬಾ ನೋವಾಗುತ್ತದೆ. ಹೆಂಡತಿಯಾದವಳು ಇದ್ದಿದ್ದರಲ್ಲಿ ಜೀವನ ಸಾಗಿಸುವ ಕಲೆ ಹೊಂದಿರಬೇಕು. 3. ಹೆಂಡತಿಯಾದವಳು ಅವಳ ಮದುವೆಗಿಂತ ಮುಂಚೆ ಅವಳ ಜೀವನದಲ್ಲಿ ಏನಾಗಿರುತ್ತದೆಯೋ ಅದನ್ನು ತನ್ನ ಗಂಡನ ಮುಂದೆ ವ್ಯಕ್ತಪಡಿಸಬಾರದು. ಪ್ರತಿಯೊಬ್ಬರ ಜೀವನದಲ್ಲಿ ಕೆಲವು ಕಹಿ ಸಿಹಿ ಘಟನೆಗಳು ನಡೆದಿರುತ್ತವೆ. ಹಾಗೆಂದ ಮಾತ್ರಕ್ಕೆ ಆ ಘಟನೆಗಳೆಲ್ಲವೂ ತನ್ನ ಗಂಡನ ಮುಂದೆ ವ್ಯಕ್ತಪಡಿಸಬಾರದು. ಇದರಿಂದ ಗಂಡನು ಎರಡು ರೀತಿಯ ಯೋಚನೆ ಮಾಡುತ್ತಾನೆ. ಸಕಾರಾತ್ಮಕವಾಗಿಯೂ ಮತ್ತು ನಕಾರಾತ್ಮಕವಾಗಿಯೂ ಯೋಚನೆ ಮಾಡುವಂತಹ ಸಂಭವವಿರುತ್ತದೆ. ಆದ್ದರಿಂದ ಹೆಂಡತಿಯಾದವಳು ತನ್ನ ಮದುವೆಗಿಂತಲೂ ಮುಂಚಿನ ವಿಷಯಗಳನ್ನು ಯಾವತ್ತೂ ಕೂಡ ಗಂಡನ ಮುಂದೆ ಪ್ರಸ್ತುತಪಡಿಸಬಾರದು. ಈ ಮೂರು ವಿಷಯಗಳನ್ನು ಹೆಂಡತಿಯಾದಳು ಗಂಡನ ಮುಂದೆ ವ್ಯಕ್ತಪಡಿಸದೇ ಇದ್ದರೆ ಸಂಸಾರವೆಂಬ ಸಾಗರ ನಿರಂತರವಾಗಿ ಶಾಂತವಾಗಿ ಸಾಗುತ್ತದೆ. ಅದರಲ್ಲಿ ಸ್ವಲ್ಪ ವ್ಯತ್ಯಾಸ ಆದರೂ ಸುನಾಮಿಯಂತೆ ಸಂಸಾರವೇ ಕಲ್ಲೋಲವಾಗಿ ಬಿಡುತ್ತದೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸುತ್ತಿದ್ದೇವೆ. ಸ್ನೇಹಿತರೆ, ಇದೇ ತರಹದ ಒಳ್ಳೊಳ್ಳೆ ಮಾಹಿತಿಗಳಿಗೋಸ್ಕರ ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್.